ಮಂದಾರವೇ ಬಾ, ಸಿಂಧೂರ ರಾಣಿ ಬಾ, ಬಾಯನ್ನ ಪ್ರೇಮದ ಸುಮರಾಣಿ, ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ. ಮಂದಾರವೇ ಬಾ, ಸಿಂಧೂರ ರಾಣಿ ಬಾ, ಬಾಯನ್ನ ಪ್ರೇಮದ ಸುಮರಾಣಿ, ನನ್ನೊಲವೇ ಓಡಿ ಬಾ, ಎನ್ನೊಲವೇ ಓಡಿ ಬಾ, ಎನ್ನೊಲವೇ ಓಡಿ ಬಾ. ಈ ಕಣ್ಣು ಕಮಲಗಳು, ಮುಂಗುರುಳು ದುಂಬಿಗಳು, ನಾಸಿಕವು ಸಂಪಿಗೆಯೋ, ನೀನಗಲುವು ಬನವೋ. ಕಣ್ಣು ಕಮಲಗಳು, ಮುಂಗುರುಳು ದುಂಬಿಗಳು, ನಾಸಿಕವು ಸಂಪಿಗೆಯೋ, ನೀನಗಲುವು ಬನವೋ. ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸ ಚೆನ್ನ.
ಅಂದವನು ಹೊಗಳುವ ಚೆನ್ನ.
ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸ ಚೆನ್ನ, ನಿನ್ನಂದಕ್ಕೆ ಸೋತೆನು ಸೋತೆ ನಾನು, ನಿನ್ನಂದಕ್ಕೆ ಸೋತೆನು ಸೋತೆ ನಾನು. ಮಂದಾರವೂವೆ ಬಾ, ಸಿಂಧೂರ ರಾಣಿ ಬಾ, ಬಾಯನ್ನ ಪ್ರೇಮದ ಸುಮರಾಣಿ, ನನ್ನೊಲವೇ ಓಡಿ ಬಾ, ಎನ್ನೊಲವೇ ಓಡಿ ಬಾ, ಎನ್ನೊಲವೇ ಓಡಿ ಬಾ. ನಿನ್ನಂತರಂಗವಾ ನಾ ಏನು ಬಲ್ಲೆನು, ನಿಜ ಹೇಳು ದೇವಿಯೇ, ನನ್ನೊಲವು ಬೇಡವೇ. ನಿನ್ನಂತರಂಗವಾ ನಾ ಏನು ಬಲ್ಲೆನು, ನಿಜ ಹೇಳು ದೇವಿಯೇ, ನನ್ನೊಲವು ಬೇಡವೇ. ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನ ಬಳಸಿ,
ಬಾಯನ್ನ ಪ್ರೇಮದೊಡೆಯ ತೋಳಿಂದ ನಿನ್ನನ್ನು ಬಳಸಿ,
ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನ ಬಳಸಿ, ಆಲಂಗಿಸು ಪ್ರೀತಿಸು ಹೃದಯ ರಾಣಿ. ಪದ್ಮ, ಆಲಂಗಿಸು ಪ್ರೀತಿಸು ಹೃದಯ ರಾಣಿ, ಮಂದಾರವೂವೆ ಬಾ, ಸಿಂಧೂರ ರಾಣಿ ಬಾ, ಬಾಯನ್ನ ಪ್ರೇಮದ ಸುಮರಾಣಿ, ನನ್ನೊಲವೇ ಓಡಿ ಬಾ, ಎನ್ನೊಲವೇ ಓಡಿ ಬಾ, ಎನ್ನೊಲವೇ ಓಡಿ ಬಾ.
ನಿಮ್ಮಂತರಂಗವಾ ನಿಮ್ಮಂತರಂಗವಾ ನಾ ಹೇಗೆ ಹೇಳಲಿ, ನಿಜ ಹೇಳುವೆ ದೇವನೇ, ನನ್ನೊಲವು ಬೇಡವೇ. ನಿಮ್ಮಂತರಂಗವಾ ನಾ ಏನ ಹೇಳಲಿ, ನಿಜ ಹೇಳುವೆ ದೇವನೇ, ನನ್ನೊಲವು ಬೇಡವೇ. ಶೃಂಗಾರ ರಾಣಿಯನ್ನ ಹೊಗಳುವ ಚೆನ್ನ. ಶೃಂಗಾರ ರಾಣಿಯನ್ನ ಅಂದವನು ಹೊಗಳುವ ಚಿನ್ನ.
ಪದ್ಮ,
ವಸುದೇವ ಸ್ವಾಮಿ, ಪ್ರಿಯತಮ, ನಿಮ್ಮಂದಕ್ಕೆ ಸೋತೆನು ಸೋತೆ ನಾನು.
ಪದ್ಮ, ಪ್ರಿಯತಮೆ,
ಸ್ವಾಮಿ ನಿಮ್ಮಂದಕ್ಕೆ ಸೋತೆನು ಸೋತೆ ನಾನು.
ಪದ್ಮ,
ಮಂದಾರ ಹೂವಿನ ಸಿಂಧೂರ ರಾಜನಿ ಬಾಯನ್ನ ಪ್ರೇಮದ ಯುವರಾಜ, ಎನ್ನೊಡನೆ ಓಡಿ ಬಾ, ಎನ್ನೊಡನೆ ಓಡಿ ಬಾ, ಎನ್ನೊಡನೆ ಓಡಿ ಬಾ.
ಆಯ್ತಾಕ್ಷಿ, ಬ್ರಹ್ಮನು ಜಗತ್ತಿನಲ್ಲಿ ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿದನು. ಅವರುಗಳನ್ನು ನೋಡಿದ ದಕ್ಷ ಬ್ರಹ್ಮನು ವಿಕಾರಿಗಳೆಂದು ತಿಳಿದು ಅರವಿಂದದಲ್ಲಿ ಅವಿತುಕೊಂಡಿರುವ ಪರಾಗದಿಂದ ಮಾಡಿದ ಬೊಂಬೆಯಂತೆ ನಿನ್ನಂತಹ ಬಹು ಸುಂದರಿಯರಾದ ಪುತ್ರಿಯರನ್ನ ಆ ಜಗದೀಶ್ವರನ ವರದಿಂದ ಪಡೆದನು. ಅದರಲ್ಲಿ ನೀನಲ್ಲವೇ ನನ್ನ ಗಂಧರ್ವರಾಣಿ?
ಆತ್ಮದೇವ, ಗಂಧರ್ವ ರೂಪಿನಲ್ಲಿ ಹೆಸರಾಂತರಾದವರು ಕೋಗಿಲೆಯ ಶಬ್ದವನ್ನು ಗ್ರಹಣ ಮಾಡಿ ಆ ಬ್ರಹ್ಮದೇವನು ಒಂದು ಸುಂದರವಾದ ಶರೀರವನ್ನು ನಿರ್ಮಿಸಿರುವನೋ ಏನೋ ಎಂಬಂತೆ ಈ ನಿಮ್ಮ ದೇಹದಲ್ಲಿ ನಾದಕಾಂತಿಯು ಹೊರಹೊಮ್ಮುತ್ತಿರುವುದು. ಅದಿರಲಿ, ಚಂದ್ರಮನು ತನ್ನ ಎಲ್ಲಾ ಸತಿಯರನ್ನು ನಿರಾಕರಿಸಿ ರೋಹಿಣಿ ಓರ್ವಳ ಮೇಲೆ ಪ್ರೀತಿಯಿಂದ ವರ್ತಿಸುತ್ತಿರುವನಂತೆ, ಇದು ನಿಜವೇ ದೇವ?
ಅವಳಿಗಿಲ್ಲ ಚಂದ್ರ ಪತಿದೇವನ ಚಂದ್ರಲೋಕದಲ್ಲಿ ಪದ್ಮ ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ಆ ನಿನ್ನ ಸಹೋದರಿಯರ ಕಂಬನಿಯು ಚಂದ್ರಲೋಕದ ಅಮರ ಭೂಮಿಯಲ್ಲಿ ಹರಿಯುತ್ತಿರುವಾಗ ಆ ಚಂದ್ರಮನಿಗೊಂದು ದುಷ್ಕಾಲ.
ಆ ದುಷ್ಕಾಲವನ್ನು ನಾನು ಬಲ್ಲೆನು ದೇವ. ಪತಿಯ ಪ್ರೇಮವಿಲ್ಲದ ಮಾನನೀಯರಿಗೆ ಈ ಜಗತ್ತಿನಲ್ಲಿ ಯಾವ ಬೆಲೆಯೂ ಇಲ್ಲ. ಅಂತಹ ನಿವಾಸದಲ್ಲಿ ವಾಸ ಮಾಡುವ ಮಾನವೀಯರ ಬಾಳು ಹಗಲು ವಾಸಕ್ಕೆ ಸಿಲುಕಿದ ಉಳುಕದಂತೆ, ಸೂರ್ಯರಶ್ಮಿಯ ಕಂಗೊಳದ ಕಪೋತದಂತೆ ಅಲ್ಲವೇ ದೇವ?
ಪದ್ಮ, ನೀನೇಕೆ ಮನ ಮರುಕುತ್ತಿರುವೆ? ನಿನ್ನ ಸಹೋದರಿಯರ ಅಭಾಗ್ಯಕ್ಕಾಗಿ ಅದೆಲ್ಲ ಅವರವರ ಪೂರ್ವಜನ್ಮಿತ ವಿಶೇಷ ವಿಧಿಯಾಗಿರುವುದು.
ಇಲ್ಲ ದೇವ, ಇದಕ್ಕೆಲ್ಲ ಕಾರಣಳು ಆ ರೋಹಿಣಿ. ಅವಳಿಗಿಲ್ಲ ರಕ್ತ ಸಂಬಂಧ ತೊಡಕು. ಅವಳು ನಮ್ಮ ಸಹೋದರಿಯೇ ಆಗಿದ್ದರೆ ಸಹೋದರಿಯ ಕಷ್ಟ ಸುಖಗಳನ್ನು ಮೊದಲು ವಿಚಾರಿಸುತ್ತಿದ್ದಳಲ್ಲವೇ?
ಅನುರಾಗ ದೇವಿಗೆ ಈ ಚಂದ್ರನ ಸ್ವಾಗತ. ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನೆಸರೆ ಎಂದೆಂದೂ ಅಂಕಿತ. ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ಸುರಬೊಂಬೆ ನಿನ್ನ ಸವಿಯಾದ ಮಾತು, ಆ ಮಾತಿಗೆ ಮನಸೋತೆ. ಸುರಬೊಂಬೆ ನಿನ್ನ ಸವಿಯಾದ ಮಾತ, ಆ ಮಾತಿಗೆ ಮನಸೋತೆ. ಉನ್ನ ಕಂಡು ಬಲು ಮೋಹಗೊಂಡು ನಿನ್ನಂದಕ್ಕೆ ಬೆರಳಾದೆ. ನಿನ್ನ ಕಂಡು ಬಲು ಮೋಹಗೊಂಡು ನಿನ್ನಂದಕ್ಕೆ ಶರಣಾದೆ. ಯೌವನದ ಸುಳಿಯೊಳಗೆ ಅರಳಿದ ಸುಮಬಾಲೆ, ಯೌವನದ ಸುಳಿಯೊಳಗೆ ಅರಳಿದ ಸುಮಬಾಲೆ, ಈ ಸುಂದರಿಗೆ ಮನಸುಂದರಿಗೆ ನನ್ನೊಲವಿನ ಹೂಮಾಲೆ, ನನ್ನೊಲವಿನ ಹೂಮಾಲೆ. ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ನಿನ್ನ ಕಣ್ಣ ಭಾಷೆ ನಾ ಬಲ್ಲೆ ನಲ್ಲೆ, ಅದು ಪ್ರಣಯದ ಕರೆಯೋಲೆ.
ನಿನ್ನ ಕಣ್ಣ ಭಾಷೆ ನಾ ಬಲ್ಲೆನಲ್ಲೆ, ಅದು ಪ್ರಣಯದ ಕರೆಯೋಲೆ. ಒಲ್ಲೆ ಎನದೆ ನಾ ಬರುವೆನಲ್ಲೆ, ನಮಗಿಂದೇ ಶುಭ ವೇಳೆ. ಒಲ್ಲೆ ಎನದೆ ನಾ ಬರುವೆನಲ್ಲೆ, ನಮಗಿಂದೇ ಶುಭ ವೇಳೆ. ಯೌವನದ ಸುಳಿಯೊಳಗೆ ಅರಳಿದ ಸುಮಮಾಲೆ, ಯೌವನದ ಸುಳಿಯೊಳಗೆ ಅರಳಿದ ಸುಮಮಾಲೆ, ಈ ಸುಂದರಿಗೆ ಮನಕಿನ್ನರಿಗೆ ನನ್ನೊಲವಿನ ಮಾಲೆ, ನನ್ನೊಲವಿನ ಹೂಮಾಲೆ.
ಆಹಾ.
ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನೆಸರೆ ಎಂದೆಂದೂ ಅಂಕಿತ. ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ಲಲಲಾ ಲಲಾ ಲಲಾ ಲಲಲಾ ಲಾ ಲಾ ಲಾ.
ಈ ಸವಿಯ ಮೋದ ರೋಮಾಂಚನಾದ ಈ ಸವಿಯ ಮೋದ ನನ್ನ ಮನದ ಈಡೇರಿತೀಗ, ನನ್ನ ಕನಸೆಲ್ಲ ನನಸಾಯಿತೀಗ. ನನ್ನ ಮನದ ಈಡೇರಿತೀಗ, ನನ್ನ ಕನಸೆಲ್ಲ ನನಸಾಯಿತೀಗ. ರೋಮಾಂಚನಾದ ಈ ಸವಿಯ ಮೋದ.
ವಸುದೇವ,
ಪದ್ಮ,
ಸ್ವಾಮಿ ವಸುದೇವ, ಸರಿಗಮ ಸ್ವರದಲ್ಲಿ ಸಂಗೀತದಂತೆ ಹಾಡುವೆ ನಾನು ಸುಮಧುರದ ಗೀತೆ.
ಪದ್ಮ, ಪದ್ಮ,
ಸರಿಗಮ ಸ್ವರದಲ್ಲಿ ಸಂಗೀತದಂತೆ ಹಾಡುವೆ ನಾನು ಸುಮಧುರ ಗೀತೆ. ವಸುದೇವ, ನನ್ನ ಮನದಾಸೆ ಈಡೇರಿದೀಗ, ನನ್ನ ಬದುಕಿ ಕನಸೆಲ್ಲ ನನಸಾಯಿದೀಗ. ಪ್ರೀತಮ,
ಪದ್ಮ,
ನನ್ನ ಮನದಾಸೆ ಈಡೇರಿದೀಗ, ನನ್ನ ಕನಸೆಲ್ಲ ನನಸಾಯಿದೀಗ. ರೋಮಾಂಚನಾದ ಈ ಸವಿಯ ಮೋದ.
ಅತಿಗಳಿಯ ಬೇಡ ರೋಹಿಣಿಯನ ಪದ್ಮ, ಅವಳೆಲ್ಲ ನಿನ್ನ ಸಹೋದರಿಯರ ಅಭಾಗ್ಯಕ್ಕೆ ಕಾರಣನಾದ ಸಹೋದರಿ.
ಅದನ್ನು ನಾನು ಬಲ್ಲೆನು ದೇವ. ಸ್ತ್ರೀಯರನ್ನು ಕಂಡ ಪುರುಷರು ಕ್ಷಣ ಮಾತ್ರದಲ್ಲೇ ಹಿಗ್ಗುವರು. ತನ್ನನ್ನು ಕಂಡ ಸ್ತ್ರೀಯು ತನ್ನನ್ನು ಕಾಮಿಸುವಳೆಂಬ ಭ್ರಾಂತು ಪುರುಷರಿಗುಂಟು. ಅಂತಹ ಪುರುಷರನ್ನು ಕೈಹಿಡಿದ ಮಾನವೀಯ ಬಾಳು ಕಾಡಿನಲ್ಲಿ ಕಲ್ಲು ಮುಳ್ಳುಗಳ ಮೆತ್ತೆಯಲ್ಲಿ ಭಯಂಕರವಾದ ಕ್ರೂರ ಮೃಗಗಳ ಶಬ್ದವನ್ನು ಕೇಳುತ್ತಾ ಅಲಿದಂತಾಗುವುದು ಅಲ್ಲವೇ ಪ್ರಿಯ?
ಮನಮರುಕವನ್ನು ಬಿಡುದೇವಿ, ನಮ್ಮೀ ಮನಮರುಕವನ್ನು ಬಿಡುದೇವಿ. ಇಂತಹ ನಮ್ಮೀರ್ವರ ಸಂತೋಷದ ಸಮಯದಲ್ಲಿ ವೃಥಾ ಮನಸ್ಸಿಗೆ ಆಲೋಚನೆಯನ್ನು ತಂದುಕೊಳ್ಳಬಾರದು. ಅಲ್ಲಿ ನೋಡು, ಬಿಸಿಲಿನ ಜ್ವಾಲೆ ಉರಿಯುತ್ತಿದ್ದರು ಆ ವನ ಮಧ್ಯದಲ್ಲಿ ರಾಜಹಂಸಗಳು ಹೇಗೆ ಸಂತೋಷವಾಗಿ ನಲಿದಾಡುತ್ತಿರುವೆ.
ಆಹಾ,
ಬಾ, ನಾವಿಬ್ಬರು ಹಾಗೆ ಸಂತೋಷವಾಗಿ ನಲಿದಾಡೋಣ. ಕಣ್ಮಣಿಯೇ ಓ ಕಣ್ಮಣಿಯೇ, ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿಯೇ. ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ, ಏನೋ ಮೋಡಿ ಮಾಡಿದೆಯಲ್ಲೇ ನಿನ್ನಿ ನಗುವಲ್ಲೇ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿಯೇ. ಸಪ್ತಸ್ವರದ ಧ್ವನಿಯವಳೇ ಕಾಮನ ಬಿಲ್ಲಿನ ಕಣ್ಣವಳೇ, ಸಪ್ತಸ್ವರದ ಧ್ವನಿಯವಳೇ ಕಾಮನ ಬಿಲ್ಲಿನ ಕಣ್ಣವಳೇ, ನೀ ನನಗೆ ಸತಿಯಾದವಳೇ ಕಾಣದ ಸುಖವನ್ನು ತಂದವಳೇ. ನೀ ನನಗೆ ಸತಿಯಾದವಳೇ ಕಾಣದ ಸುಖವನ್ನು ತಂದವಳೇ. ಬಾಬಾರೇ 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 ಬಾರೇ ನನ್ನವಳೇ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿಯೇ. ಘಮ ಘಮ ಗಮಿಸುವೆ ಗಮಕಗಳು ನಲ್ಲೇ ನಿನ್ನೀ ನಡೆಯೊಳಗೆ, ಘಮ ಘಮ ಗಮಿಸುವೆ ಗಮಕಗಳು ನಲ್ಲೇ ನಿನ್ನೀ ನಡೆಯೊಳಗೆ, ನುಡಿದಿದ್ದ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ.
ನುಡಿದಿದೆ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನೀ ಮಾತೊಳಗೆ. ಬಾಬಾರೇ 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 ಬಾರೇ ನನ್ನವಳೇ. ಪದ್ಮಾ.
ವಸುದೇವ.
ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿಯೇ, ಮೂಲೋಕ ಸುಂದರಿಯೇ, ಮೂಲೋಕ ಸುಂದರಿಯೇ. ಸಪ್ತಸ್ವರದ ಧ್ವನಿಯವಳೇ ಕಾಮನ ಬಿಲ್ಲಿನ ಕಣ್ಣವಳೇ, ಸಪ್ತಸ್ವರದ ಧ್ವನಿಯವಳೇ ಕಾಮನ ಬಿಲ್ಲಿನ ಕಣ್ಣವಳೇ, ನೀ ನನಗೆ ಸತಿಯಾದವಳೇ ಕಾಣದ ಸುಖವನ್ನು ತಂದವಳೇ. ನೀ ನನಗೆ ಸತಿಯಾದವಳೇ ಕಾಣದ ಸುಖವನ್ನು ತಂದವಳೇ. ಬಾಬಾರೇ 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 ಬಾರೇ ನನ್ನವಳೇ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿಯೇ, ಮೂಲೋಕ ಸುಂದರಿಯೇ, ಮೂಲೋಕ ಸುಂದರಿಯೇ.